ಓ ಬಂದ್ರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿನಿ. ಅದೇನಂತ ಅಂದ್ರೆ ತುಂಬಾ ಜನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಿದ್ರು, ಭರತ್ ನಮ್ಮ ಚಾನಲ್ ಮಾನಿಟೈಸ್ ಆಗಿದ್ರೆ ಯಾಕೆ ಡಿಮಾನಿಟೈಸೇಷನ್ ಆಗುತ್ತೆ, ಅದ್ರ ಕಾರಣ ಏನು, ಅದ್ರ ಸೊಲ್ಯೂಷನ್ ಹೇಳು ಭರತ್, ಸೊ ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡು ಅಂತ ತುಂಬಾ ಜನ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡ್ತಿದ್ರು. ಇದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡ್ತೀನಿ. ಯಾಕೆ ನಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ, ಸೊಲ್ಯೂಷನ್ ಏನು ಅಂತ ಲಾಸ್ಟ್ ಹೇಳ್ತೀನಿ. ಯಾವ್ದೇ ಒಬ್ಬ ಕಾಂಟೆಂಟ್ ಕ್ರಿಯೇಟರ್ ಆಗಲಿ ಅಥವಾ ಯೂಟ್ಯೂಬರ್ ಆಗಲಿ, ವಿಡಿಯೋ ತಪ್ಪದೆ ಸ್ಕಿನ್ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ನಮ್ಮ ಯೂಟ್ಯೂಬ್ ಚಾನಲ್ ಡಿಮಾನಿಟೈಸೇಷನ್ ಮಾಡ್ತಾರೆ ಯೂಟ್ಯೂಬ್ನವರು ಅಂತ. ಇಲ್ಲ ಅಂತಂದ್ರೆ ಈ ವಿಡಿಯೋ ನೋಡಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮೇಲ್ನಲ್ಲಿ ಬರುತ್ತೆ. ಈ ಥರ ತಪ್ಪು ಮಾಡಿದ್ರೆ, ಈ ಐದು ತಪ್ಪಲ್ಲಿ ಒಂದು ತಪ್ಪು ಮಾಡಿದ್ರು ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗಿದೆ, ಸಸ್ಪೆಂಡ್ ಮಾಡಿದ್ವಿ ಮಾನಿಟೈಸೇಷನ್ ಇಂದ, ಡಿಸೇಬಲ್ ಮಾಡಿದ್ವಿ monetization ಅಂತ ಮೇಲ್ ಬರುತ್ತೆ ನಿಮಗೆ. ಓಕೆ, ಈ ಐದು ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಅದೇನಂತ ಹೇಳ್ತೀನಿ ವಿತ್ ಸೊಲ್ಯೂಷನ್. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದೀರಾ ಅಂತಂದ್ರೆ, ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಇದರಿಂದ ಯಾವುದೇ ವಿಡಿಯೋಸ್ ನಾನು ಅಪ್ಲೋಡ್ ಮಾಡ್ರು ಬೇಗ ನಿಮ್ಗೆ ನೋಟಿಫಿಕೇಶನ್ ತಲುಪುತ್ತೆ. ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಈಗ ಫಸ್ಟು ಮೊದಲನೇ ಕಾರಣ ಅಥವಾ ಮೊದಲನೇ ರೀಸನ್. ಮೊದಲನೇ ಕಾರಣ ಏನಂತ ಅಂದ್ರೆ reused content, repetitive content and violation. Yes, ನಿಮ್ ಚಾನಲ್ monetization ಆಯ್ತು ಅಲ್ಲ, ಈ ತರ ದೊಡ್ಡ ಯೂಟ್ಯೂಬರ್ ಕಂಟೆಂಟ್ ಆಗ್ತಾರೆ, ವೈರಲ್ ಆಗ್ತಿದೆಯಲ್ಲ ಅಂತ ಕಾಪಿ ಮಾಡಿ ಎತ್ಕೊಳ್ಳೋದು, ಅದು reuse content problem. Okay, copy ಮಾಡಿ ನಿಮ್ ಚಾನಲ್ ಆಗ್ತೀರಿ, reuse content problem. Point one. Point two ಬಗ್ಗೆ ಮಾತನಾಡ್ಬೇಕಂತಂದ್ರೆ ರಿಪಿಟೇಟಿವ್ ಅಂದ್ರೆ ರಿಪೀಟ್ ರಿಪೀಟ್ ಆಗಿ ತಮ್ನೇಲು, ವಿಡಿಯೋ, ಟೈಟಲ್ನ ಯೂಸ್ ಮಾಡ್ಬೋದು. ಓಕೆ, ಆ ರೀತಿ ಮಾಡಬಾರ್ದು ನೀವು. ಆ ರೀತಿ ಮಾಡಿದ್ರೆ ಸೊ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಜೊತೆಗೆ violation, violent or graphic content ಅಂದ್ರೆ ಬ್ಲಡ್ ತೋರಿಸೋದು, ಮಕ್ಕಳನ್ನ ತೋರಿಸೋದು, ಇನ್ನು ವೈಲೆಂಟ್ ಆಗಿ ಏನೇನೋ ಥಿಂಗ್ಸ್ನ ತೋರಿಸೋದು. ಸೊ ಅದರಿಂದ ಏನಾಗುತ್ತೆ, ನಿಮ್ಗೆ ವೈಲೇಷನ್ ಬರುತ್ತೆ. ವೈಲೇಷನ್ ಬಂದಾಗ ತುಂಬಾ ಡೇಂಜರ್ ಆಗುತ್ತೆ, ನಿಮ್ಮ ಚಾನಲ್ ಡಿಮಾನಿಟೈಸ್ ಆಗುತ್ತೆ. ಸ್ವಲ್ಪ ಅದನ್ನ ಕ್ಲಿಯರ್ ಆಗಿ ಪಾಯಿಂಟ್ ಮೈಂಡಲ್ಲಿ ಇಟ್ಕೊಳ್ಳಿ. ಇದನ್ನ ಮಾಡಕ್ಕೆ ಹೋಗ್ಲೇಬೇಡಿ, ಇಲ್ಲ ಅಂತ ಅಂದ್ರೆ ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಡಿಮಾನಿಟೈಸ್ ಆಗುತ್ತೆ ನಿಮ್ಮ ಯೂಟ್ಯೂಬ್ ಚಾನಲ್. ಓಕೆ, ಆದಷ್ಟು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ನಿಮ್ಮ ಕಂಟೆಂಟ್ ಚೆನ್ನಾಗಿರ್ಬೇಕು. ಅದು ಬಿಟ್ಟು ಬೇರೆಯವ್ರದ್ದು ಕಾಪಿ ಮಾಡೋದು, ರಿಪಿಟೇಟಿವ್ ಮಾಡೋದು, ವೈಲೇಷನ್ ಮಾಡೋದು, ಇದೆಲ್ಲ ಎಂತಕ್ ಬೇಕಲ್ವಾ? ಅದ್ರಗೋಸ್ಕರ ಹೇಳ್ತಿರೋದು ನಿಮ್ಮ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ಅಂತ. ನೆಕ್ಸ್ಟ್ ಹೋಗೋಣ ಎರಡನೇ ಕಾರಣ ಅಥವಾ ಎರಡನೇ ರೀಸನ್. ಎರಡನೇ ರೀಸನ್ ಏನಂತ ಅಂದ್ರೆ ಇದು ಬಂದು ಇನ್ವ್ಯಾಲಿಡ್ ಕ್ಲಿಕ್ ಆಕ್ಟಿವಿಟಿ. ಅಂದ್ರೆ ಈಗ ನಾನು ನನ್ನ ವಿಡಿಯೋಸ್ ನಾನೇ ನೋಡ್ಕೊಳ್ಳೋದು, ಯೂಟ್ಯೂಬ್ ಅಲ್ಗೊರಿಥಮ್ ಏನ್ ಅನ್ಕೊಳ್ಳುತ್ತೆ, ಇವನೆಂತಕ್ಕೂ ಡಾಲರ್ಸ್ ಇನ್ಕ್ರೀಸ್ ಮಾಡ್ಕೊಳ್ಳೋಕೆ ಒಂದೊಂದು ವಿಡಿಯೋಸ್ ನೋಡ್ತಾವನೆ, ಇನ್ಕ್ರೀಸ್ ಮಾಡ್ಕೊಳ್ಳೋ ವ್ಯೂಸ್ನ ಅಂತ. ಸೊ ಇದರಿಂದ ಇನ್ವ್ಯಾಲಿಡ್ ಕ್ಲಿಕ್ ಆಕ್ಟಿವಿಟಿ ಕೊಡ್ತಾರೆ. ಆಕ್ಚುಲಿ ಇದು adsense ನ ರೂಲು. adsense ರೂಲ್ ಅಂದ್ರೆ adsense ಅಲ್ಲಿ ಅಪ್ಲೈ ಆಗುತ್ತೆ. ಅಂದ್ರೆ adsense ನಿಮ್ಮ adsense ಎಲ್ಲ ಡಿಆಕ್ಟಿವೇಟ್ ಆಗುತ್ತೆ. ಡಿಆಕ್ಟಿವೇಟ್ ಆದಾಗ adsense ಮತ್ತೆ ಆಕ್ಟಿವೇಟ್ ಮಾಡ್ಕೊಬೇಕಂತಂದ್ರೆ ತುಂಬಾ ಕಷ್ಟ. ಮತ್ತೆ ಹೊಸದಾಗೆಲ್ಲ adsense ಮಾಡ್ಬೇಕು. ಅದ್ರಿಗೆಲ್ಲ ಸುಮ್ಮನೆ ವೇಸ್ಟ್ ಆಫ್ ಟೈಮ್. ದಯವಿಟ್ಟು ನಿಮ್ ವಿಡಿಯೋ ನೀವೇ ನೋಡ್ಕೊಂಬಿಡಿ. ಮಿಸ್ಟೇಕ್ ಆಗಿ ಒಂದೆರಡು ಸತಿ ಮೂರ್ ಸತಿ ಅಷ್ಟೇ, ಅದ್ರ ಮೇಲೆ ನಾಲ್ಕೈದು ಆರು ಸತಿ ಅಲ್ಲ ಪದೇ ಪದೇ ನಿಮ್ ವಿಡಿಯೋ ನೋಡ್ಕೊಳ್ಳೋದು. ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ ಮೇಲೆ ತುಂಬಾ ಎಫೆಕ್ಟ್ಸ್ ಆಗುತ್ತೆ. ಓಕೆ, ಅದನ್ನ ಸ್ವಲ್ಪ ನೀವು ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ.
ಆಮೇಲೆ ಸೊಲ್ಯೂಷನ್ ಏನಂತ ಅಂದ್ರೆ, ಆದಷ್ಟು ನೀವು ನಿಮ್ಮ ಕಾಂಟೆಂಟ್ ಮೇಲೆ ಫೋಕಸ್ ಮಾಡಿ, ಆಡಿಯನ್ಸ್ನ ಹೇಗೆ ಗ್ರ್ಯಾಬ್ ಮಾಡೋದಂತ ಫೋಕಸ್ ಮಾಡಿ. ಅದ್ಬಿಟ್ಟು ನೀವೇ ನಿಮ್ಮ ವಿಡಿಯೋಸ್ ನೋಡೋದು ಡಾಲರ್ ಇನ್ಕ್ರೀಸ್ ಮಾಡ್ಕೊಳ್ಳೋ ಆ ಥರ ಮಾಡಬೇಡಿ. ಆಡಿಯನ್ಸ್ ನಿಮ್ಮನ್ನ ಇಷ್ಟಪಡಬೇಕು, ಚೆನ್ನಾಗಿ ವ್ಯೂಸ್ ಬಂದ್ರೆ ನಿಮ್ಗೆ ಡಾಲರ್ಸ್ ಇನ್ಕ್ರೀಸ್ ಆಗೋದು. ಈ ರೀತಿ ಎಲ್ಲ ನಿಮ್ ನಿಮ್ ಸೆಲ್ಫ್ ವಿಡಿಯೋ ನೋಡ್ಕೊಂಡ್ರೆ ಡಾಲರ್ಸ್ ಇನ್ಕ್ರೀಸ್ ಆಗಲ್ಲ, ಡಾಲರ್ಸೇ ಹೋಗುತ್ತೆ. ಓಕೆ, ಲೆಕ್ಕಕ್ಕೆ ಯೂಟ್ಯೂಬ್ ಚಾನಲ್ ಡಿಮಾನಿಟೈಸ್ ಆಗುತ್ತೆ ಅಥವಾ ಸಸ್ಪೆಂಡೇ ಆಗೋದು, ಅಥವಾ ನಿಮ್ಮ ಪರ್ಟಿಕ್ಯುಲರ್ adsense ಡಿಆಕ್ಟಿವೇಟ್ ಆಗುತ್ತೆ. ಓಕೆ, ಅದನ್ನ ಸ್ವಲ್ಪ ಕ್ಲಿಯರ್ಗೆ ಮೈಂಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಹೋಗೋಣ ನಮ್ಮ ಮೂರನೇ ಕಾರಣ. ಈ ಮೂರನೇ ಕಾರಣ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಇದು ಬಂದು ad friendly content YouTube monetize policies. ಅಂದ್ರೆ YouTube monetization policies like community guidelines and many more. ಜೊತೆಗೆ ನೀವು ಆಡ್ ಫ್ರೆಂಡ್ಲಿ ಕಂಟೆಂಟ್ ಮಾಡಬೇಕು. ವೈಲೆಂಟ್ ಕಂಟೆಂಟ್ ಮಾಡೋದು ಆಡ್ ಫ್ರೆಂಡ್ಲಿ ಇಲ್ಲ ಅದು. ಜೊತೆಗೆ ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ ಪದೇ ಪದೇ ಬ್ರೇಕ್ ಮಾಡೋದು. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ ಡಿಮಾನಿಟೈಸೇಷನ್ ಆಗುತ್ತೆ. ಆದಷ್ಟು ರೂಲ್ಸ್ ನ ಫಾಲೋ ಮಾಡಿ ಕಲ್ತ್ಕೊಳ್ಳಿ. ಸೊ ಇದರಿಂದ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದ್ ಆಗುತ್ತೆ ಫ್ರೆಂಡ್ಸ್. ಅದನ್ನ ಸ್ವಲ್ಪ ನೀವು ಕ್ಲಿಯರ್ ಆಗಿ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಮತ್ತೆ ಇದ್ರ ಸೊಲ್ಯೂಷನ್ ಏನಂತ ಅಂದ್ರೆ, ಹೇಳ್ದನಲ್ಲ ನಿಮ್ಗೆ ಮುಂಚೆನೆ, ಸ್ವಲ್ಪ ರೂಲ್ಸ್ ನ ನೀವು ಫಾಲೋ ಮಾಡ್ಬೇಕು. ಇಲ್ಲಿ ಯೂಟ್ಯೂಬ್ ನಲ್ಲಿ ಜಾಸ್ತಿ ವೈಲೆಂಟ್ ಗ್ರಾಫಿಕ್ ಎಲ್ಲ ಕಂಟೆಂಟ್ ಶೋ ಮಾಡಬೇಡಿ, ಇಲ್ಲಾಂದ್ರೆ ಆಡ್ಸ್ ಫ್ರೆಂಡ್ಲಿ ಕಂಟೆಂಟ್ಗೆ ಬರಲ್ಲ ಅದು. ಆಡ್ಸ್ ಫ್ರೆಂಡ್ಲಿ ಕಂಟೆಂಟ್ ಬರಲ್ಲ ಅಂತ ಅಂದ್ರೆ ಆಡ್ಸ್ ಶೋ ಆಗೋದಿಲ್ಲ, ಲೆಕ್ಕಕ್ಕೆ ನಿಮಗೆ ದುಡ್ಡೇ ಬರೋದಿಲ್ಲ ಅಲ್ಲಿ. ಸುಮ್ಮನೆ ವೇಸ್ಟ್ ಟೈಮು ಮಾಡಕ್ ಹೋಗ್ಬೇಡಿ ಇದನ್ನೆಲ್ಲ. ನಿಮ್ಮ ಓನ್ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ರೂಲ್ಸ್ ನ ಫಾಲೋ ಮಾಡಿ. ನೆಕ್ಸ್ಟ್ ಹೋಗೋಣ ನಾಲ್ಕನೇ ತಪ್ಪು. ಈ ನಾಲ್ಕನೇ ತಪ್ಪು ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಇದು ಬಂದು ನೀವೇ ನಿಮ್ ಸೆಲ್ಫ್ ವಿಡಿಯೋ ನೋಡ್ಕೊಳ್ಳೋದು. ಓಕೆ, ಇದರ ಅರ್ಥ ಏನಂತ ಅಂದ್ರೆ ಒಂದೊಂದ್ಸತಿ ಏನಂತ ಅಂದ್ರೆ ನೀವು ನಿಮ್ ಸೆಲ್ಫ್ ವಿಡಿಯೋ ನೋಡ್ಕೊಂತೀರಾ, ಇಲ್ಲ ಅಂತ ಅಂದ್ರೆ ಸ್ಪ್ಯಾಮ್ ಮಾಡ್ತೀರಾ. ಓಕೆ, ಈ ರೀತಿ ಸ್ಪ್ಯಾಮ್ ಮಾಡೋದು. ಆಮೇಲೆ ಇದ್ರ ಜೊತೆಗೆ ತುಂಬಾ ರೀಸನ್ಸ್ ಇರ್ತವೆ. ತುಂಬಾ ಚೆನ್ನಾಗಿ ನೋಡಿದೀನಿ ನಾನು, ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟೆಂಟ್ ಬರುತ್ತೆ. ಯಾಕೆ ಹೇಳ್ದಲ್ಲ ಕಾರಣ, ನೀವು ನಿಮ್ ಸೆಲ್ಫ್ ವಿಡಿಯೋ ನೋಡ್ಕೊಳ್ಳೋದು. ಮುಂಚೆ ಹೇಳ್ದಲ್ಲ ಭರತ್, ಇದು ಇನ್ಕ್ಲೂಡ್ ಆಗುತ್ತೆ ಡಿಸೆಪ್ಟಿವ್ ಕಂಟೆಂಟ್ ಅಲ್ಲಿ, ಸ್ಪ್ಯಾಮ್ಸ್ ಅಲ್ಲಿ. ಜೊತೆಗೆ ನೀವು ಹೋಗ್ಬಿಟ್ಟು ಕಮೆಂಟ್ಸ್ ನೆಲ್ಲ ಸಬ್ಸ್ಕ್ರೈಬ್ ಟು my channel, ಇಲ್ಲಿ ಚಾನಲ್ ಲಿಂಕ್ ಹಾಕೋದು, ಸಪೋರ್ಟ್ ಸಬ್ ಮಾಡೋಣ, ಸಪೋರ್ಟ್ ಮಾಡಿ, ಈ ರೀತಿ ಎಲ್ಲ ಮಾಡಬಾರ್ದು ಫ್ರೆಂಡ್ಸ್. ಚಾನಲ್ monetization ಆದ್ರೆ ಯೂಟ್ಯೂಬ್ ಕಣ್ಣಿಡ್ತಾರೆ ನಿಮ್ಮ ಮೇಲೆ. ಓಕೆ, ಯೂಟ್ಯೂಬ್ ನೋಡಿದ್ರಂತ ಅಂದ್ರು ಟೂ ಹಂಡ್ರೆಡ್ ಪರ್ಸೆಂಟ್ ಚಾನಲ್ನ ಡಿಲೀಟ್ ಮಾಡ್ತಾರೆ. ನೀವು ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟೆಂಟ್ ಮಾಡ್ತಾ ಇದ್ದೀರಾ, ನೀವು ನಮ್ಮ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ನ ಬ್ರೇಕ್ ಮಾಡಿದೀರಾ ಅಂತ ಹೇಳ್ತಾರೆ. ಓಕೆ, ಜೊತೆಗೆ ಇನ್ನೊಂದು ಸಬ್ಬು ಒಂದು ಕಾರಣ ಇದೆ, ಅದ್ರ ಜೊತೆಗೆ ಹೇಳ್ತೀನಿ ನಿಮ್ಗೆ. ಅದೇನಂದ್ರೆ ನೀವು ಆರು ತಿಂಗಳು ಬಿಡೋದು. ಅಂದ್ರೆ ಈಗ ಸಪೋಸ್ ನನ್ನ ಯೂಟ್ಯೂಬ್ ಚಾನಲ್ monetization ಆಗಿದೆ, ಯಾವಾಗೋ ವಿಡಿಯೋಸ್ ಹಾಕ್ತೀನಿ, ಎರಡು ತಿಂಗಳು, ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ, ಅದು ಓಕೆ. ಒಂದೊಂದ್ಸತಿ ಒಂದ್ ವರ್ಷ ಬಿಟ್ಬಿಟ್ಟು ಹಾಕ್ತೀನಿ, ಇರುತ್ತಾ ಚಾನಲು? ಇರಲ್ಲ. ಆರು ತಿಂಗಳಿಗೆ ಡಿಮಾನಿಟೈಸ್ ಆಗ್ಬಿಡುತ್ತೆ. ಓಕೆ, ಎರಡು ಸೇರ್ಸಿ ಹೇಳ್ತೇನೆ because ತುಂಬಾ ಜನ ಇದನ್ನ ಮಾಡೇ ಮಾಡ್ತಾರೆ ನೈಂಟಿ ಪರ್ಸೆಂಟ್. ಓಕೆ, ದಯವಿಟ್ಟು ಇದನ್ನ ಮಾಡಕ್ ಹೋಗ್ಬೇಡಿ. ನೀವು ಜಾಸ್ತಿ ಟೈಮ್ ಬಿಡಬೇಡಿ. ಅಟ್ಲೀಸ್ಟ್ ಆದ್ರೂ ನೀವು ವಾರಕ್ಕೆ ಒಂದು, ಎರಡು ಅಥವಾ ತಿಂಗಳಿಗೆ ವಿಡಿಯೋಸ್ ಹಾಕಿ. ಆದ್ರೆ ಆರು ತಿಂಗಳವರೆಗೂ ಗ್ಯಾಪ್ ಬಿಡ್ಲೇಕ್ಕೆ ಹೋಗ್ಲೇಬೇಡಿ. ಆರು ತಿಂಗಳು ಗ್ಯಾಪ್ ಬಿಟ್ಟೆ ಡಿಮಾನಿಟೈಸ್ ಆಗುತ್ತೆ. ಮತ್ತೆ ನೀವು ಫಸ್ಟ್ ಇಂದ ವಾಚ್ ಅವರು ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿರುತ್ತೆ, ವಾಚ್ ಅವರ್ಸ್ ಫಸ್ಟ್ ಇಂದ ಕಂಪ್ಲೀಟ್ ಮಾಡಿ ಮತ್ತೆ monetization ಮಾಡ್ಕೊಬೇಕಾಗತ್ತೆ. ಓಕೆ, ಅದನ್ನ ಸ್ವಲ್ಪ ಕ್ಲಿಯರ್ ಆಗಿ ಮೈಂಡ್ ಇಟ್ಕೊಳ್ಳಿ. ಇದರಿಂದ ನಿಮ್ ವ್ಯೂಸ್ ಡೌನ್ ಆಗುತ್ತೆ, ಆಮೇಲೆ ನಿಮ್ ಚಾನಲ್ಗೆ ತುಂಬಾ ಎಫೆಕ್ಟ್ಸ್ ಆಗುತ್ತೆ. ಆದಷ್ಟು ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ಜಾಸ್ತಿ ಸ್ಪ್ಯಾಮ್ ಮಾಡೋಕೆ ಹೋಗ್ಬಿಡಿ. ಅಂದ್ರೆ ಸ್ಪ್ಯಾಮ್ ಅಂಡ್ ಡಿಸೆಪ್ಟಿವ್ ಕಂಟೆಂಟ್ ಅಲ್ಲಿ ಸಿಗಾಕೊಂಡು ನಿಮ್ ಚಾನಲ್ ರಿಮೂವ್ ಆಗುತ್ತೆ ಅಥವಾ ಡಿಮಾನಿಟೈಸೇಷನ್ ಆಗ್ಬೋದು. ಇದ್ರ ಜೊತೆಗೆ ಅಕಸ್ಮಾತ್ ಅಂದ್ರೆ ನಾನು ಇನ್ನೊಂದು ಸಬ್ ಪಾಲಿಸಿ ರೀಸನ್, ನೀವು ಜಾಸ್ತಿ ಹೊತ್ತು ಗ್ಯಾಪ್ ಬಿಡಬೇಡಿ, ವಿಡಿಯೋಸ್ ಹಾಕ್ತಾ ಸ್ವಲ್ಪ ಕನ್ಸಿಸ್ಟೆಂಟ್ ಇರಿ. ಇದರಿಂದ ನಿಮಗೂ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ, ಚಾನಲ್ ಕೂಡ ಗ್ರೋತ್ ಆಗುತ್ತೆ. ಕೊನೆಯದಾಗಿ ಐದನೇ ಕಾರಣ ಬರೋಣ. ಐದನೇ ಕಾರಣ ಏನಂತ ಅಂದ್ರೆ, ಇದು ಬಂದ್ಬಿಟ್ಟು ತುಂಬಾ ಜನ ಏನ್ ಮಾಡ್ತಾರೆ, ಯೂಟ್ಯೂಬ್ ಏನ್ ಪಾರ್ಟ್ನರ್ ಪ್ರೋಗ್ರಾಮ್ ಡಿಸೇಬಲ್ ಮಾಡ್ಕೊಂಡ್ಬಿಡ್ತಾರೆ. ಹೌದು, ತುಂಬಾ ಜನ ನೋಡಿದೀನಿ, ಅಲ್ಲೇನಿರುತ್ತೆ ಡಿಸೇಬಲ್ ಅಂತ ಅವ್ರೇನೋ ಅನ್ಕೊಂಡ್ಬಿಡ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತಾರೆ, ಅವ್ರು ಲೀವ್ ಮಾಡ್ಬಿಡ್ತಾರೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ನ. ಓಕೆ, ಆ ತರ ಎಲ್ಲ ಮಾಡೋಕ್ ಹೋಗ್ಲೇಬೇಡಿ. ತುಂಬಾ ಜನ ಅದೇ ರೀತಿ ದಯವಿಟ್ಟು ನೀವು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಸೆಟ್ಟಿಂಗ್ಸ್ ಅಲ್ಲಿ ಮೆಸ್ ಮಾಡ್ಬಿಡಿ. ತುಂಬಾ ಜನ ಹೇಳ್ತಾರೆ ಸೆಟ್ಟಿಂಗ್ಸ್, ಈ ಸೆಟ್ಟಿಂಗ್ಸ್ ಆ ಸೆಟ್ಟಿಂಗ್ಸ್ ಆನ್ ಮಾಡ್ರಿ ಅಂತ. ಅಕಸ್ಮಾತ್ ಏನಾದ್ರು leave your YouTube partner program ಅಂತ ಇರುತ್ತೆ ನೋಡಿ, ಸ್ಕ್ರೀನ್ ಶಾಟ್ ತೋರಿಸ್ತೀನಿ, leave the YouTube partner program click ಕೊಟ್ರೆ ನಿಮ್ ಚಾನಲ್ ಡಿಮಾನಿಟೈಸ್ ಆಗ್ಬಿಡುತ್ತೆ. ಓಕೆ, ಅದನ್ನ ಸ್ವಲ್ಪ ಕ್ಲಿಯರ್ ಆಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಮತ್ತೆ ಇನ್ನೊಂದು, ತುಂಬಾ ಜನ ವಿಡಿಯೋಸ್ಗೆ monetization ಆನ್ ಮಾಡಲ್ಲ. ಆಮೇಲೆ ಬಂದು ಕೇಳ್ತಾರೆ ವಾಟ್ಸ್ಆಪ್ ನಲ್ಲಿ, ಬರುತ್ತೆ ನಂಗೆ ದುಡ್ಡೇ ಬರ್ತಿಲ್ಲ ವಿಡಿಯೋದಲ್ಲಿ ಅಂತ. ಅಲ್ಲಿ ನೋಡ್ರೆ monetization ಆನ್ ಮಾಡಲ್ಲ, ಇಲ್ಲಾಂದ್ರೆ monetization ತಾನಾಗೆ ಅವರೇ ಡಿಸೇಬಲ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಹೇಳ್ತಾರೆ ಗೊತ್ತಿಲ್ಲ ಬರೋದು, because ಅವ್ರಿಗೆ ಇದೆಲ್ಲ ನಾಲೆಜ್ ಗೊತ್ತಿಲ್ಲ. ಸ್ವಲ್ಪ ನಾಲೆಜ್ ತಿಳ್ಕೊಳ್ಳಿ. ಈ ರೀತಿ ಎಲ್ಲ ಡಿಸೇಬಲ್ ಲೀವ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಅಂದ್ರೆ monetization ಡಿಸೇಬಲ್ ಮಾಡ್ಕೊಂಡು ನೀವು ನಿಮ್ ಸೆಲ್ಫ್ ಅಂದ್ರೆ ಯೂಟ್ಯೂಬ್ ಪಾರ್ಟ್ನರ್ ಅಥವಾ ಮಾನಿಟೈಸೇಷನ್ಗೆ ನೀವೇ ಹೊರಗಿಂದ ಬರೋದು. ಓಕೆ, ಈ ತರ ಮಾಡೋಕ್ ಹೋಗ್ಬೇಡಿ. ತುಂಬಾ ಜನ ಇದನ್ನ ಮಾಡ್ತಾರೆ. ಆ ಪರ್ಟಿಕ್ಯುಲರ್ ಬಟನ್ ಟಚ್ ಮಾಡ್ಲಿಕ್ಕೆ ಹೋಗ್ಲೇಬೇಡಿ, ಅದು ತುಂಬಾ ಡೇಂಜರಸ್. ಸೊ ಇಷ್ಟ ಆಯ್ತು. ಈ ಐದು ಕಾರಣದಿಂದ ತುಂಬಾ ಜನ ಚಾನಲ್ ಡಿಮಾನಿಟೈಸ್ ಆಗ್ತಾ ಇದೆ. ಸೊ ಈ ಐದು ತಪ್ಪನ್ನ ದಯವಿಟ್ಟು ಮಾಡ್ಲಿಕ್ಕೆ ಹೋಗ್ಲೇಬೇಡಿ. ನಿಮ್ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ, ನಿಮ್ದೇನ್ ಕಂಟೆಂಟ್ ಇದೆ, ಆಮೇಲೆ ಆಡಿಯನ್ಸ್ ಅಟೆನ್ಷನ್ ಗ್ರ್ಯಾಬ್ ಮಾಡಿ, ಜಾಸ್ತಿ ಸ್ಪ್ಯಾಮ್ ಮಾಡೋಕ್ ಹೋಗ್ಬೇಡಿ, ಜಾಸ್ತಿ ಗ್ಯಾಪ್ ಬಿಡಬೇಡಿ, ಕನ್ಸಿಸ್ಟೆಂಟ್ ಇರಿ. ಆಮೇಲೆ ಹೇಳ್ದ್ನಲ್ಲ, ಸೆಟ್ಟಿಂಗ್ಸ್ ಜೊತೆ ಎಲ್ಲ ಜಾಸ್ತಿ ಮೆಸ್ ಮಾಡ್ಬಿಡಿ. ಇಲ್ಲ ಅಂತ ಅಂದ್ರೆ ಹೇಳ್ದ್ನಲ್ಲ, ಯಾವ್ದೋ ಒಂದು ರೀಸನ್ಗೆ ಅಥವಾ ಯಾವ್ದೋ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ ಬ್ರೇಕ್ ಮಾಡಿದ್ರೆ, ಅಥವಾ ಹೇಳ್ದ್ನಲ್ಲ ಆ ರೀತಿ leave your YouTube partner program, ಆ ರೀತಿ ಎಲ್ಲ ನೀವು ಟಚ್ ಮಾಡ್ಬಿಟ್ಟು ನಿಮ್ ಚಾನಲ್ ನೀವೇ ಡಿಮಾನಿಟೈಸ್ ಮಾಡ್ಕೊಂತೀರಾ. ಓಕೆ, ನಿಮ್ ಒಳ್ಳೇದಕ್ಕೆ ನಾನು ಹೇಳ್ತಿರೋದು. ದಯವಿಟ್ಟು ಒಂದೊಳ್ಳೆ ಒಂದು ಯೂಟ್ಯೂಬರ್ನ ಫಾಲೋ ಮಾಡಿ. ನನ್ನ ವಿಡಿಯೋಸ್ ಎಲ್ಲ ಪೂರ್ತಿ ನೋಡ್ರೆ ನಿಮ್ಗೆಲ್ಲ ಅರ್ಥ ಆಗ್ಬಿಡುತ್ತೆ. ಓಕೆ, because ಯೂಟ್ಯೂಬ್ನಲ್ಲಿ ಬಂದಾಗ ಒಬ್ಬ YouTuber YouTube policies, YouTube community guidelines ಇದ್ರ ಬಗ್ಗೆ ಎಲ್ಲ ಫಸ್ಟ್ ನೀವು ತಿಳ್ಕೊಬೇಕು. ಓಕೆ, ಅದ್ರ ಬಗ್ಗೆ ತಿಳ್ಕೊಂಡು ಯೂಟ್ಯೂಬ್ ಮಾಡಿದ್ರೆ ನಿಮ್ಗೆ ಒಳ್ಳೇದು. ಸೊ ಇದರಿಂದ ದೀರ್ಘಕಾಲ ವಿಡಿಯೋಸ್ ಮಾಡ್ಬೋದು, ನಿಮ್ ಚಾನಲ್ ಕೂಡ ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು. ಇಷ್ಟ ಆಯ್ತು ಈ ವಿಡಿಯೋ ಬಗ್ಗೆ. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರು, ಲೈಕ್ ಮಾಡ್ರು, ಶೇರ್ ಮಾಡ್ರು, ಕಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟ ಮಾಡಿದ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.